ಶ್ರೀ ತುಳಸಶ್ವತ ವಿವಾಹ ಮಹೋತ್ಸವ, ಶ್ರೀ ದೇವರಲ್ಲಿ ಫಲ ಸಮರ್ಪಣೆ, ಸ್ಥಳ ಶುದ್ಧಿ, ಪುಣ್ಯವಾಚನ, ವರಪೂಜೆ, ಬಲಿ ಹಾಗೂ ಅಷ್ಟಾವಧಾನ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು.
ಪರಮ ಪವಿತ್ರೇ ಶ್ರೀ ಭಗವತಿ, ಪರಮ ಪವಿತ್ರೇ ಶ್ರೀ ಭಗವತಿ, ನಮ್ಮಯ ತಾಯೇ ಶ್ರೀ ಭಗವತಿಯೇ, ನಮ್ಮಯ ತಾಯೇ ಶ್ರೀ ಭಗವತಿಯೇ, ಭಗವಾನ್ ಪತ್ನಿ ಶ್ರೀ
ಸ್ವಸ್ತಿ ಶ್ರೀ ಶೋಭನ ಸಂವತ್ಸರ ಪಾಲ್ಗುಣ ಕೃಷ್ಣ ಪಂಚಮಿ ಶನಿವಾರ ದಿನಾಂಕ 30.3.2024ರಂದು ಶ್ರೀ ತುಳಸಶ್ವತ ವಿವಾಹ ಮಹೋತ್ಸವ, ಶ್ರೀ ದೇವರಲ್ಲಿ ಫಲ ಸಮರ್ಪಣೆ, ಸ್ಥಳ ಶುದ್ಧಿ, ಪುಣ್ಯವಾಚನ, ವರಪೂಜೆ, ಬಲಿ ಹಾಗೂ ಅಷ್ಟಾವಧಾನ ಕಾರ್ಯಕ್ರಮವು ನಡೆಯಿತು. ದಿನಾಂಕ 31.3.2024 ರವಿವಾರ ಬೆಳಿಗ್ಗೆ 11:22ಕ್ಕೆ ಮಿಥುನ ಲಗ್ನದ ಶುಭ ಮುಹೂರ್ತದಲ್ಲಿ ಅಶ್ವತ್ಥ ಹಾಗೂ ತುಳಸಿಯರ ವಿವಾಹವು ಸಂಪನ್ನಗೊಂಡಿತು. ಈ ಶುಭ ವಿವಾಹಕ್ಕೆ ಆಗಮಿಸಿದವರು ನಗದು ರೂಪದಲ್ಲಿ ನೀಡಿದ ಉಡುಗೊರೆಯನ್ನು ಗೋಶಾಲೆಗೆ ನೀಡಲಾಯಿತು ಎಂದು ಕುಮಟಾ ಹೆರವಟ್ಟಾದ ವ್ಯವಸ್ಥಾಪಕ ಮಂಡಳಿಯು ಪ್ರಕಟಣೆಯಲ್ಲಿ ತಿಳಿಸಿದೆ. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.
ಪತ್ನಿ ಶ್ರೀ ಭಗವತಿಯೇ, ಭಗವಾನ್ ಪತ್ನಿ ಶ್ರೀ ಭಗವತಿಯೇ, ಲೋಕದ ಮಾತೆ ಶ್ರೀ ಭಗವತಿಯೇ, ಲೋಕದ ಮಾತೆ ಶ್ರೀ ಭಗವತಿಯೇ, ಪರಮ ಪವಿತ್ರೇ ಶ್ರೀ ಭಗವತಿಯೇ, ಪರಮ ಪವಿತ್ರೇ ಶ್ರೀ ಭಗವತಿಯೇ.